ಎಲ್ರಿಗೆ ನಮಸ್ಕಾರ. ಹಾಗೆ ನನ್ನ ಚಾನಲ್ಗೆ ಎಲ್ಲರಿಗೆ ಸ್ವಾಗತ. ನಾನು ಇವತ್ತು ಉತ್ತರ ಕರ್ನಾಟಕದಾಗ ಮಾಡುವಂಥ ಮುಟಿಗಿ ಮಾಡ್ತಾಯಿದ್ದೀನಿ. ಇದು ಜೋಳದ ಮುಟಿಗಿ. ಇದು ತುಂಬ ಹೆಲ್ದಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅದಕ್ಕಿಂತ ಮೊದಲೇ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲೊಂದು ಬಗೋಣಿಗೆ ಒಂದು ಎರಡು ಕಪ್ದಷ್ಟು ನಾನು ನೀರು ಹಾಕ್ಕೊಂಡು ಕಾಯಕ್ಕಿಟ್ಟೀನಿ. ಅದು ಕಾಯೋದ್ರೊಳಗೆ ಈ ಕಡೀಲ ಆ ಮುಟಿಗಿಗೆ ಒಂದು ಮಸಾಲೆ ಮಾಡ್ಕೋಬೇಕು. ಆ ಮಸಾಲೆಗೆ ಮೊದಲು ಒಂದು 8-10 ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಾಕೋರಿ, ಟೇಸ್ಟ್ ಬರ್ತದೆ. ಬೆಳ್ಳುಳ್ಳಿ ಆಮೇಲೆ ಒಂದು 2 ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ತಕ್ಕಂಗೆ ನೋಡಿ ಹಾಕೋರಿ. ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಂಗೆ ಈ ರೀತಿಯಾಗಿ ಕುಟ್ಕೋಬೇಕು. ಅದು ಕುಟ್ಕೊಳ್ಳೋದಾದ್ಮೇಲೆ ಎಷ್ಟು ಅನ್ನೋದ್ರಾಗ ನಮ್ಮ ನೀರೇ ಈ ರೀತಿ ಹೆಸರು ಬರಬೇಕು, ಗುಳ್ಳಿ ಆಗಬೇಕು. ಅದು ಬಂದಮೇಲೆ ಈ ಜೋಳದ ಹಿಟ್ಟು ಸೋಸ್ಕೊಂಡು ಅದರೊಳಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಇರ್ತದೆ ನೋಡ್ಕೊಂಡು ಕಲಸ್ಕೋರಿ. ಮೊದ್ಲು ಅದೇನು ಬಿಸಿ ಇದ್ದಿದಂಥ ಜಿಗಿ ಅಂತಾರಲ್ಲ, ಅದನ್ನು ಚೆಂದಂಗೆ ಕಲಸ್ಕೊಂಡು ಆದಮೇಲೆ ಅದನ್ನೆಲ್ಲ ಫುಲ್ಲು ಒಂದೇ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ನಾವು ಚೆನ್ನಾಗಿ ಇದು ನಾದ್ಕೋಬೇಕು. ನೋಡಿರಿ, ಈ ರೀತಿ ಚರಿ ಚರಿ ಅನ್ಬೇಕು, ಆ ರೀತಿ ಚೆಂದಂಗೆ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡ್ರೆ ರೊಟ್ಟಿ ತುಂಬ ಸಾಫ್ಟಾಗಿನೂ ಮತ್ತು ಜಿಗಿ ಅಂದ್ರೆ ಸ್ವಲ್ಪ ಮೆತ್ತಗೂ ಬರ್ತಾವೆ. ನೋಡಿರಿ, ಈ ರೀತಿ ಅದ್ರೊಳಗೆ ಒಂದು ಪೋರ್ಷನ್ ತೊಗೋಬೇಕು. ಈ ಮುಟಿಗಿನೇ ಸ್ವಲ್ಪ ದಮ್ಮು ಮಾಡ್ತಾರೆ, ಸ್ವಲ್ಪ ದೊಡ್ಡದು ಹಿಟ್ಟೆ, ದೊಡ್ಡದು ಪೋರ್ಷನೇ ತೊಗೋಬೇಕು. ನೋಡಿರಿ, ನಾ ಈ ರೀತಿಯಾಗಿ ರೊಟ್ಟಿ ತಟ್ಕೋತಾ ಇದ್ದೀನಿ. ಇದು ತುಂಬ ಈಸಿ ಮಾಡೋದು. ಈಗ ನೋಡಿರಿ, ಈ ರೀತಿ ಎರಡು ಕೈಲೇ ಭಾಳ ದೊಡ್ಡದು ಮಾಡಬಾರ್ದು, ಆಮೇಲೆ ತೆಳ್ಳಗೂ ಮಾಡಬಾರ್ದು. ಇದು ದಪ್ಪೆ ಇರಬೇಕು ರೊಟ್ಟಿ, ಅಂದಾಗ ಇದು ಸಾಫ್ಟ್ ಬರ್ತದೆ. ನೋಡಿರಿ, ನಾ ಈಗ ಇದನ್ನು ತೆಗೆದು ತವಿ ಮೇಲೆ ಹಾಕ್ಕೋತಾ ಇದ್ದೀನಿ. ತವಿ ಮೇಲೆ ಹಾಕ್ಕೊಂಡ್ಮೇಲೆ ಹಾಗೆ ತಕ್ಷಣವೇ ಅದಕ್ಕೆ ನಾನು ಒಂದು ಅರ್ಬಿಲೆ ನೀರು ಹಚ್ತಾ ಇದ್ದೀನಿ. ರೊಟ್ಟಿ ಮಾಡೋದು ಗೊತ್ತದ ನಿಮಗೆ, ಅದು ಆ ರೀತಿ ನೀರು ಹಚ್ಕೊಂಡು ಅದು ಸ್ವಲ್ಪ ನೀರೆಲ್ಲ ಆರಿದ್ಮೇಲೆ ನಾವು ಹೊಳ್ಳಿಸಿ ಹಾಕ್ಕೊಂಡು ಸ್ವಲ್ಪ ಚೆಂದಾಗೆ ಸಾಫ್ಟಾಗಿ ಸ್ವಲ್ಪ ಮೆತ್ತಗೆ ಮೂಡಿ ಮೇಲೆ ನಾವು ಬೇಯಿಸ್ಕೋಬೇಕು, ಬಿರುಸು ಮಾಡಬಾರ್ದು. ಈ ಬೇಯಿಸ್ಕೊಂಡ್ಮೇಲೆ ನಂತರ ಇದಕ್ಕೆ ಚೆಂದಂಗೆ ನಾವು ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ನೀರು ಹಚ್ಚಿ ಏನು ಚಟ್ನಿಗಲ್ಲಾಗ ನಾವು ಕುಟ್ಟು ಕಲ್ಲೊಳಗೆ ಆ ಚಟ್ನಿ ಮಸಾಲೆ ರೆಡಿ ಮಾಡಿದ್ದೇವಲ್ಲ, ಅದಕ್ಕೆ ಈ ರೊಟ್ಟಿ ಅದ್ರೊಳಗೆ ಹಾಕಿ ಚೆಂದಂಗೆ ಕುಟ್ಟಬಾರ್ದು, ಸ್ವಲ್ಪ ತಿಕ್ಕಬೇಕು ಅದನ್ನು ಚೆಂದಂಗೆ ಎರಡೂ ಕೈಲೇ ಚೆಂದ ತಿಕ್ಕೋತಾ ಆ ಮಸಾಲೆ ಇದ್ರೊಳಗೆ ಕೂಡ್ಕೊಳ್ಳಂಗೆ ಚೆಂದಂಗೆ ನಾವು ಈ ರೀತಿ ಆ ಕೈಲೇ ಸ್ವಲ್ಪ ಒತ್ತಿ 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 ನಾವು ಚೆಂದಂಗೆ ಒಂದು ನಿಮಿಷರೇ ಬೇಕು ಇದಕ್ಕೆ ಚೆಂದಂಗೆ ಒತ್ಕೊಳಕ್ಕೆ. ಎಲ್ಲ ಅದು ಖಾರ, ಉಪ್ಪು, ಅದು ಸ್ವಲ್ಪ ಜೀರಿಗೆ ಎಲ್ಲ ಅದಕ್ಕೆ ಹತ್ಕೊಳ್ಳಂಗೆ. ನೋಡಿರಿ, ನಾ ಈ ರೀತಿ ಹೆಂಗೆ ಕೈಲೇ ತಿಕ್ಕೋತ್ನೆ. ಇದನ್ನು ನೀವು ಮುಟ್ಗೆಯನ್ನು ಒಬ್ಬೊಬ್ಬರು ಮೊಸರ್ದಾಗ ತಿಂತಾರೆ. ಮೊಸರ್ದಾಗ ತಿನ್ನೋರು ಎಣ್ಣೆ ಹಾಕ್ಕೋಬಾರ್ದು, ಇಲ್ಲ ಇದೇ ರೀತಿ ಬಿಸಿ ಬಿಸಿಯಾಗಿಯೇ ಇದೇ ಅಂಗೈನೇ ತಿಕ್ಕಿ ಒಬ್ಬೊಬ್ರು ಮಾಡ್ತಾರೆ. ನೋಡಿರಿ, ಇದೇ ರೀತಿ ಬರ್ತದೆ. ಇದು ಸ್ವಲ್ಪ ಲೂಸ್ ಮೋಷನ್ ಅದು ಆದವ್ರಿಗೆ ಕೊಟ್ಟರೆ ಸ್ವಲ್ಪ ಜಲ್ದಿನೇ ಕಡಿಮೆ ಆಗ್ತದೆ. ನೋಡಿರಿ, ನೀವು ಮನ್ಯಾಗ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.